Karnataka ದಿಂದ ಇಪ್ಪತ್ತ್ಮೂರು ವರ್ಷದ ಹಿಂದೆ ನಾಪತ್ತೆಯಾಗಿದ್ದಂತಹ ಮಹಿಳೆ ಇದೀಗ ಪ್ರತ್ಯಕ್ಷರಾಗಿದ್ದಾರೆ. ಅವಳನ್ನ ಕರೆತರುವ ಕೆಲಸ ಸಮಾಜ ಕಲ್ಯಾಣ ಇಲಾಖೆ ಮಾಡಿದೆ. Karnataka ದಿಂದ ಇಪ್ಪತ್ತ್ಮೂರು ವರ್ಷದ ಹಿಂದೆ ನಾಪತ್ತೆಯಾಗಿದ್ದಂತಹ ಮಹಿಳೆ ಇದೀಗ ಪ್ರತ್ಯಕ್ಷರಾಗಿದ್ದಾರೆ. ಅವಳನ್ನ ಕರೆತರುವ ಕೆಲಸ ಸಮಾಜ ಕಲ್ಯಾಣ ಇಲಾಖೆ ಮಾಡಿದೆ. ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದಂತಹ ಟ್ವೀಟ್ ಈ ಒಂದು ಮರುಕ್ಷಣಕ್ಕೆ ಸಾಕ್ಷಿ ಆಗ್ತಾ ಇದೆ. ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸಬಹುದು. ಏನು ಇಲ್ಲಿ ಸಾಕಮ್ಮ ಎಂಬ ಯುವತಿ ಕಾಣೆಯಾಗಿರ್ತಾಳೆ, ಹಿಮಾಚಲ ಪ್ರದೇಶಕ್ಕೆ ಹೋಗಿರ್ತಾಳೆ. ಆ ಯುವತಿಯನ್ನು, ಆ ಮಹಿಳೆಯನ್ನ ಕರೆತರುವಂಥ ಕೆಲಸವನ್ನ ಸಮಾಜ ಕಲ್ಯಾಣ ಇಲಾಖೆಯ ಜನ ಇಲ್ಲಿ ಮಾಡಿದ್ದಾರೆ. ಅವರ ಅಧಿಕಾರಿಗಳಿದ್ದಾರೆ, ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಮೇಡಮ್, ಮೊದಲಿಗೆ ಸ ಹೇಳಿ ಸರ್, ಏ ನೀವು ಹೋದಾಗ ಯಾವ ರೀತಿ ಪರಿಸ್ಥಿತಿಯಲ್ಲಿ ಇದ್ದರು?
ಸರ್ ನಮಸ್ತೆ. ನಾವು ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಸಾಕಮ್ಮ ಅವ್ರನ್ನ ಭೇಟಿ ಮಾಡಿದ್ವಿ. ಹಿಮಾಚಲ್ ಪ್ರದೇಶದ ಮಂಡಿ ಜಿಲ್ಲೆಯ ಒಂದು ಬಾಲ್ ವ್ಯಾಲಿ ಅಂಥೇಳಿ ಒಂದು ವೃದ್ಧಾಶ್ರಮದಲ್ಲಿ ಅವರು ನಮಗೆ ಸಿಕ್ಕರು. ಅವ್ರನ್ನ ಮೊದಲನೇ ಸಾರಿ ನಾವು ನೋಡಿದಾಗ ಕನ್ನಡದಲ್ಲಿ ನಮ್ಮ ಜೊತೆ ಮಾತನಾಡಿ ಖುಷಿಯಾದರು. ಒಟ್ಟೊಟ್ಟಿಗೆ ಅವ್ರಿಗೆ ಆತಂಕ ಕೂಡ ಆಯಿತು. ಇದೇ ರೀತಿ ನನಗೆ ಕನ್ನಡದಲ್ಲಿ ಮಾತಾಡಿ ತುಂಬ ಜನ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಇಲ್ಲೇ ಬಿಟ್ಟು ಹೋಗಿದ್ದಾರೆ. ನೀವು ಕೂಡ ಹಾಗೆ ಬಂದಿದ್ದೀರಿ, ನಮ್ಮನ್ನು ಇಲ್ಲೇ ಬಿಟ್ಟು ಹೋಗ್ತೀರಿ, ಹೋಗಿ ನೀವು ಸುಮ್ಮನೆ ಸುಳ್ಳು ಹೇಳ್ತೀರಿ ಅಂತ ಹೇಳಿದ್ಲು. ಇಲ್ಲಮ್ಮ, ನಾವು ಸುಳ್ಳು ಹೇಳ್ತಾ ಇಲ್ಲ. ಸಮಾಜ ಕಲ್ಯಾಣ ಇಲಾಖೆಯಿಂದ ನಮಗೆ ಈ ಥರ ನಮ್ಮ ಎಲ್ಲ ಅಧಿಕಾರಿಗಳು ಸೇರಿ ನಮ್ಮದೊಂದು ತಂಡ ಮಾಡಿ ಕಳಿಸಿದ್ದಾರೆ. ನಿಮ್ಮನ್ನು ಖಂಡಿತ ಕರ್ಕೊಂಡು ಹೋಗ್ತೀವಿ, ನಾವು ಕನ್ನಡಿಗರು, ನಿಮ್ಮವರೇ, ನಿಮ್ಮ ಊರಿನವರೇ ಅಂತ ಹೇಳಿ ಆ ಅಮ್ಮನ ಜೊತೆ ವಿಶ್ವಾಸದಿಂದ ಮಾತನಾಡಿದ್ವಿ. ಆವಾಗ ಸ್ವಲ್ಪ ನಮ್ಮ ಜೊತೆ ಸಖ್ಯ ಬೆಳೆಸಿದರು. ಆಮೇಲೆ ಮಾತನಾಡೋಕ್ಕೆ ಶುರು ಮಾಡಿದರು. ಆ ನಿಧಾನಕ್ಕೆ ನಾವು ಅವ್ರ ಕುಟುಂಬದವರ ನಂಬರ್ಗಳನ್ನ ತೊಗೊಂಡು ಅವ್ರ ಮಕ್ಕಳ ಜೊತೆ, ಅವ್ರ ಪರಿವಾರದ ಜೊತೆ ವೀಡಿಯೋ ಕಾಲ್ನಲ್ಲಿ ಮಾತನಾಡಿಸಿದ್ವಿ. ಆವಾಗ ಮತ್ತಷ್ಟು ವಿಶ್ವಾಸ ಬಂತು. ಹಳೆಯ ನೆನಪುಗಳನ್ನು ನಾವು ಒಂಚೂರು ಕೆದಕಿದ್ವಿ. ಆ ನೆನಪುಗಳನ್ನ ಹಂಚ್ಕೊಂಡ್ರು ಅವರು, ಮಕ್ಕಳು ಹೇಳಿದರು, ಅವರು ಕೂಡ ಹೇಳಿದರು. ಹಾಗಾಗಿ ನಿಧಾನಕ್ಕೆ ಅದೊಂದು ಒಂದು ಸಂಬಂಧ ಬೆಳೀತು ಸರ್. ಅಲ್ಲಿಂದ ಅಧಿಕಾರಿಗಳ ಸಹಾಯದಿಂದ ನಮ್ಮ ಸಮಾಜ ಕಲ್ಯಾಣ ಇಲಾಖೆ Karnataka ಮೇಜರ್ ಮಣಿವಣ್ಣನ್ ಸರು ಮತ್ತು ಬಳ್ಳಾರಿ ಜಿಲ್ಲೆ ಉಪನಿರ್ದೇಶಕರು ಮಲ್ಲಿಕಾರ್ಜುನ್ ಸರು, ವಿಜಯನಗರ ಜಿಲ್ಲೆ ಎಚ್ ವಿ ಮಂಜುನಾಥ್ ಜಂಟಿ ನಿರ್ದೇಶಕರು, ಬಳ್ಳಾರಿ ಜಿಲ್ಲಾಧಿಕಾರಿಗಳು, ಮತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ನಮ್ಮ ಮಾನ್ಯ ಮಾದೇವಪ್ಪ ಸಾಹೇಬರು ಸಚಿವರು, ಇವರೆಲ್ಲರ ನಿರ್ದೇಶನ ಮತ್ತು ಸಹಕಾರದಿಂದ ನಿರಾಶ್ರಿತರ ಪರಿಹಾರ ಕೇಂದ್ರ ರಾಜ್ಯ ನಾಗೇಶ್ ಸಾಹೇಬರು ಮತ್ತು ಚಂದ್ರಶೇಖರ್ ಸರು, ರಾಜೇಂದ್ರ ಸರ್, ಇವರೆಲ್ಲ ನಮಗೆ ಗೈಡ್ ಮಾಡಿ ಒಂದು ತಂಡ ಮಾಡಿ ನಮ್ಮನ್ನಲ್ಲಿ ಕಳಿಸಿದ್ರಿಂದ ವಿಮಾನದಲ್ಲೇ ಹೋಗಿ ವಿಮಾನದಲ್ಲಿನೇ ಸಾಕಮ್ಮ ಅವ್ರನ್ನ ಹಿಮಾಚಲ ಸರ್ಕಾರದ ಜೊತೆಗೆ ಕಮ್ಯುನಿಕೇಟ್ ಮಾಡಿ ಎಲ್ಲ ದಾಖಲೆಗಳನ್ನ ಪಡೆದು ನಾವು ತುಂಬ ಸುರಕ್ಷಿತವಾಗಿ ಕರ್ಕೊಂಬಂದು ಇವತ್ತು ಅವರ ಪರಿವಾರದ ಜೊತೆಗೆ ನಾವು ಅವ್ರನ್ನ ಬಿಟ್ಟಿದ್ದೀವಿ ಸರ್. ಇದಕ್ಕೆ ಕಾರಣ ಸೋಷಿಯಲ್ ಮೀಡಿಯಾನೂ ಹೌದು, ಮತ್ತು ಸಮಾಜ ಕಲ್ಯಾಣ ಇಲಾಖೆನೂ ಹೌದು. ಇದೆಲ್ಲದಕ್ಕೂ ನಾವು ಸ್ಮರಿಸೋದು ಒಂದೇ ಏನಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಈ ಹೊತ್ತಿನಲ್ಲಿ ನಮಗೆ ಕೈ ಹಿಡಿದಿದೆ ಅಂತಲೇ ಹೇಳಬೇಕು. ಸಂವಿಧಾನ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಈ ವ್ಯವಸ್ಥೆ ಇಲಾಖೆ ಇಲ್ಲದೆ ಹೋಗಿದ್ದಿದ್ರೆ ಸಾಕಮ್ಮ ಅವ್ರನ್ನ ಕರ್ಕೊಂಬರಲಿಕ್ಕೆ ಸಾಧ್ಯ ಆಗಿರಲಿಲ್ಲ, ಆಗ್ತಿರಲಿಲ್ಲ. ಹಾಗಾಗಿ ಮತ್ತೊಂದು ಸರಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮತ್ತು ಸಂವಿಧಾನವನ್ನು, ಈ ಪ್ರಜಾತಂತ್ರ ವ್ಯವಸ್ಥೆಯನ್ನು ನಾವು ತುಂಬ ಗೌರವಿಸ್ತೀವಿ ಸರ್. ಹಾಗಾಗಿ ಇವತ್ತು ಕುಟುಂಬಕ್ಕೆ ಸಾಕಮ್ಮ ಅವರು ಸೇರ್ಪಡೆಯಾಗಿದ್ದಾರೆ.
ಇಷ್ಟು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಮಾತಾದರೆ ಸಾಕಮ್ಮ ಇದ್ದಾರೆ. ಸಾಕಮ್ಮ ಅವರನ್ನ ವಿಮಾನದ ಮೂಲಕವೇ ಹಿಮಾಚಲ ಪ್ರದೇಶದಿಂದ ಕರ್ಕೊಂಡ್ಬಂದಿದ್ದಾರೆ. ಸರ್ ಒಂದು ನಿಮಿಷ, ಇವತ್ತು ಅಮ್ಮ ಹೇಗಿದ್ದೀರಿ?
ಏನು ರೀ?
ಚೆನ್ನಾಗಿದ್ದೀರಾ?
ಹ್ಞೂ, ರೀ ನಾವು ಎಷ್ಟು ನಾವು ಎಷ್ಟು ರೀ?
ಹ್ಞೂ ಹ್ಞೂ ಎಷ್ಟು ದಿನ ಆಯ್ತು ನೀವು ಅಲ್ಲಿ ಹೋಗಿ? ಯಾವಾಗ ಹೋಗಿದ್ರಿ, ಏನು ನೆನಪಿದ್ಯಾ?
ಏನು?
ಎಷ್ಟು ಜನ ಮಕ್ಕಳಿದ್ದಾರೆ ನಿಮಗೆ?
ನನಗೆ ಐದು ಮಂದಿ ಮಕ್ಕಳು, ಇಬ್ಬರು ಖಾಲಿ ಆಗ್ಯಾರ.
ಹ್ಞೂ ಹಿಮಾಚಲ ಪ್ರದೇಶಕ್ಕೆ ಹೋಗಿದ್ರಲ್ಲ, ಯಾವಾಗ ಟ್ರೈನಲ್ಲಿ ಹೋಗಿದ್ರೆ ಹೆಂಗೆ ಹೋಗಿದ್ರಿ?
ಗುರ್ತಿಲ್ಲ ರೀ ನಮ್ಗೆ, ಯಾವ ಸುದ್ದಿ ಗುರ್ತಿಲ್ಲ ಸುಮ್ಕೆ.
ಹ್ಞೂ ಹ್ಞೂ ಇವಾಗ ಹೊಳ್ಳಿ ಬಂದಿದ್ದೀರಿ, ಮಕ್ಕಳು ನೋಡ್ತಿದ್ದೀರಿ, ಏನು ಅನ್ಸುತ್ತೆ?
ಹ್ಞೂ.
ಮಕ್ಕಳು ಬ ಮಕ್ಕಳೆಲ್ಲ ನೋಡಿದ್ರಲ್ಲ, ಇವಾಗ ಏನು ಅನ್ಸುತ್ತೆ ನಿಮಗೆ?
ಮಕ್ಕಳು ಎಲ್ಲಿ ಎಲ್ಲಿ ಇಲ್ಲಿ ಎಲ್ಲಿ ಅದಾವ ರೀ? ಇಲ್ಲಿಲ್ಲ ಮಕ್ಕಳು, ದೂರ ಅದಾರ.
ಅವರೇ ಮನ್ಯಾಗ ಅದಾರ ಮನ್ಯಾಗ.
ಸುಮ್ ತಕ್ಕ ಅದಾಳ ಆಯಮ್ಮ. ಆಯಮ್ಮ ಏನೇನು ಮಾಡ್ತದ ಕೀಕಿ ಕೊಡ್ತದ.
ಅಮ್ಮ ನೀವೇ ಮಾತಾಡಿ ಈಗ ಅವ್ರ ಜೊತೆ. ಅವ್ರ ಚಿಕ್ಕಮ್ಮ ಇದ್ದಾರೆ, ಅವ್ರು ಮಾತಾಡ್ಸೋಣ. ಮೇಡಮ್ ಹೇಳಿ, ಇವತ್ತು ಸಾಕಮ್ಮ ಅವರು ಮರಳಿ ಬಂದಿದ್ದಾರೆ ಹಿಮಾಚಲ ಪ್ರದೇಶದಿಂದ.
ಎಷ್ಟೋ ಸಂತೋಷ ಆಗೈತೆ ಸರ್. ಮಾಚ ಅಲ್ಲಿದ್ದ ಕರ್ಕೊಂಬಂದಕ್ಕೆ ಎಷ್ಟೋ ಸಂತೋಷ, ತುಂಬ ಸಂತೋಷ ಆಗೈತೆ ಬಂದಿದ್ದಕ್ಕೆ, ನಮ್ಮ ಅಕ್ಕಕ್ಕ ಬಂದಿದ್ದು. ಹ್ಞೂ
ಇಪ್ಪತ್ತ್ಮೂರು ವರ್ಷ ಆಯಿತು ನಿಮ್ಮನ್ನು ಬಿಟ್ಟು ಹೋಗಿ ಅವರು.
ಇಪ್ಪತ್ತು ಮೂರು ವರ್ಷ ಆಯಿತು ತೀರ್ಕೊಂಡಾಳ ಅನ್ಕೊಂಡಿದ್ದೀವಿ, ತಿರುಗಿ ಬಂದಿದ್ದಕ್ಕೆ ಎಷ್ಟೋ ಸಂತೋಷ ಆಗೈತೆ. ಹ್ಞೂ ಅಲ್ಲಿದ್ದ ಬಂದಿದ್ದಕ್ಕೆ ನಮಗೆ.
ಏನು ಏನು ಕೆಲಸ ಮಾಡ್ಕೊಂಡಿದ್ದೀರಿ ನೀವು? ಹೇಗೆ ಹೇಗಿದೆ ಕುಟುಂಬ?
ಹಾಂ, ನಮ್ಮ ಕುಟುಂಬನೂ ಚೆನ್ನಾಗೈತೆ ಎಲ್ಲ.
ನಿಮ್ಮ ಕುಟುಂಬ ಎಲ್ಲ ಹೇಗಿದೆ?
ನಾವು ಕೆಲಸ ಮಾಡೋರು, ನಾವು ಬಂಗಾರ ಕೆಲಸ ಮಾಡೋರು ಅಕ್ಸೆಲ್. ಹ್ಞೂ
ಮನೆಯಿಂದ ಕಾಣೆ ಆದವರು ಸತ್ತೋದ್ರು ಅಂದ್ಕೊಂಡಿದ್ದೀರಿ, ಇವಾಗ ಹೊರಳಿ ಬಂದಿದ್ದಾರೆ ಅಲ್ವಾ?
ಸತ್ತೋದಂದಳು ಬಂದಳು, ಸಂತೋಷ ಆಗೈತೆ ನಮಗೆ. ತಿರುಗಿ ಐದಾಳು ಅಂದರೆ ಎಷ್ಟೋ ಸಂತೋಷ. ಎಷ್ಟೋ ಎಷ್ಟೋ ಮಂದಿ ಎಲ್ಲೋ ಸಾಯ್ತಿದ್ದಾರೆ, ಎಲ್ಲೋ ಇಲ್ಲ ಅಂತ ಅಷ್ಟು ದೂರ ಹೋಗಿ ಆ ದೇಶ್ದಾಗ ಹೋಗಿ ಬಂದಿದ್ದಕ್ಕೆ ದೊಡ್ಡದು ಅದು. ತಿರುಗಿ ಜೀವ ಬ ತಿರುಗಿ ಬಂದಿದ್ದಕ್ಕೆ, ನಮ್ಮ ಇಂಡಿಯಾಕ್ಕೆ ಬಂದಿದ್ದಕ್ಕೆ ದೊಡ್ಡ ಜಿ ಇದು.
ಈ ಸಮಾಜ ಕಲ್ಯಾಣ ಇಲಾಖೆ ಮಹಾದೇವಪ್ಪ ಸರು ನಿಮಗೆಲ್ಲ ಕರ್ಕೊಂಬರೋದಕ್ಕೆ
ಕರ್ಕೊಂಬಂದಿರಕ್ಕೆ ಅವ್ರಿಗೆ ಒಂದು ನಾಲು, ಎಷ್ಟೋ ಒಂದು ನಾಲು. ಅಲ್ಲಿ ಕನ್ನಡದವರು ಸಿಕ್ಕಿದ್ದಕ್ಕೂ ಅದು ದೊಡ್ಡ ಕೆಲಸ ಅದು ಮಾಡಿರೋದವರು ತುಂಬ ಒಳ್ಳೆಯವ್ರವರು. ದೇವರೇ ಬಂದಂಗೆ ಅಲ್ಲಿಗೆ ಆಯಮ್ಮನ ಕಾಪಾಡೋಕ್ಕೆ. ಇಷ್ಟು ದಿನಕ್ಕೂ ಅಲ್ಲಿಗೆ ಕಾಪಾಡೋಕೆ ಬಂದಿದ್ದು ಅವ್ರು ದೇವರೇ ಸ್ಥಳ. ಅವ್ರು ಇಲ್ಲಿ ಬಂದು ಬಳ್ಳಾರಿಯವ್ರು ಬಂದು ಮತ್ತು ಇವ್ರು ಮೂರು ಜನ ಹೋಗಿ ಅವರು ಅವ್ರ ಮೇಲೆ ಕೆಲ್ಸಕ್ಕೆ ಹೋದಾರಂತೆ. ಅವ್ರು ಮೂರು ಜನ ಬೇರೆ ಕೆಲ್ಸಕ್ಕೆ ಹೋದಾರ, ಅವ್ರ ಬಟ್ಟೆ ಇಲ್ಲಂತೆ, ಹಂಗೆ ಹೋಗ್ಯಾರ ಅಲ್ಲಿದ್ದ ಅಲ್ಲಿಗೆ. ಆ ಸೆಳೆಗೆ ಬಾ ಆ ಸೆಳೆಗೆ ಮೂಗ್ನಲ್ಲಿ ರಕ್ತ ಬಿದ್ದೈತಂತೆ ಕರ್ಕೊಂಬರಕ್ಕೆ ಹೋದ. ಹಂಗಾದ್ರೆ ಬಂದಿದ್ದೇ ದೊಡ್ಡ ಕೆಲಸ ಅವರು. ಹ್ಞೂ
ಎಲ್ಲಿ ನೀವು ವಾಸ ಮಾಡೋದು, ಹೇಗಿದ್ರಿ ವಾಸ ಮಾಡೋದು ಎಲ್ಲಿ?
ನಾವು ರೀ ನಾವು ಗುಗ್ರಟ್ಟಿಗೆ ಇರೋದು. ಹ್ಞೂ
ಇವಾಗ ಊರಿಗೆ ಕರ್ಕೊಂಡು ಹೋಗ್ತಿದ್ದೀರಿ.
ಆ ಊರಿಗೆ ಕರ್ಕೊಂಡು ಟಣಂಕೇರಿ ತವ್ರ ಮನೆ ನಮ್ಮದೇನು ಅಂದ್ರೆ ಅಲ್ಲೇನು ಇಲ್ಲ, ಎಲ್ಲರೂ ತವ್ ಅಲ್ಲೆಲ್ಲ ಇದ್ದಾರೆ. ನಮ್ಮ ಅಕ್ಸೆಲ್ ಕೆಲಸ ಮಾಡೋರು ಅಲ್ಲೆಲ್ಲ ಇದ್ದಾರೆ.
ಮಕ್ಕಳು ಮತ್ತು ಯಜಮಾನ್ರು ಏನು ಮಾಡ್ತಿದ್ರು ಮೇಡಮ್?
ಯಾರು ಇಲ್ಲ, ಯಜಮಾನ್ರಿಲ್ಲ, ಮಕ್ಕಳು ಕೆಲಸ ಮಾಡ್ತಾರೆ ಬಂಗಾರ ಕೆಲಸ.
ಇವ್ರು ಯಜಮಾನ್ರು ಮತ್ತು
ಯಜಮಾನ್ರು ಯಾವಾಗಲೂ ತೀರ್ಕೊಂಡು ಹೋದ್ರು.
ಯಾವ ಯಾವಾಗ ತೀರ್ಕೊಂಡ್ರು? ಇಪ್ಪತ್ತ್ಮೂರು ವರ್ಷ ಆಯ್ತಲ್ವ ಇವಾಗ? ಇವ್ರು ಹೋದ ನಂತರ ತೀರ್ಕೊಂಡಿದ್ದ ಇಲ್ಲ ಮುಂಚೆ?
ಈಗ ಹತ್ತು ಹದಿನೈದು ವರ್ಷ ಆಗೈತೆ ತೀರ್ಕೊಂಡ್ರಿ ಅವನು. ಹ್ಞೂ
ಅವ್ರು ತೀರ್ಕೊಂಡಾಗ ಇವ್ರ ಜೊತೆಗೆ ಇರಲಿಲ್ಲ.
ಇಲ್ಲ, ಅವನು ಅಷ್ಟಕ್ಕೆ ತೀರ್ಕೊಂಡು ಹೋಗ್ಬಿಟ್ರು ನಮ್ಮ ಮಾವನವರೇ.
ಅಮ್ಮ ಹೇಳಿ, ನಿಮಗೆ ಸಾಕಮ್ಮ ಅವರು ಈಗ ಸಾಕಮ್ಮ ಅವ್ರು ಮರಳಿ ಬಂದಿದ್ದಾರೆ, ಏನು ಅನ್ಸುತ್ತೆ ನಿಮಗೆ?
ನನಗೆ ಅದೇ ಬ ಭೇಷ್ ಬಂದಾಳೆ ಅನ್ಸೈತೆ ಸರ್.
ಹ್ಞೂ
ತುಂಬ ಧನ್ಯವಾದ ಸರ್ ಎಲ್ಲ ನಿಮಗೆ ಸರ್, ಕರ್ಕೊಂಬಂದವರಿಗೆ, ನಿಮಗೆ ಎಲ್ಲರಿಗೆ ಧನ್ಯವಾದ ಸರ್.
ಈಗ ಇಪ್ಪತ್ತ್ಮೂರು ವರ್ಷ ಮನೇಲಿ ಇರಲಿಲ್ಲ, ಯಾರೋ ಒಬ್ರು ಮನೇಲಿ ಹೊರಗಡೆ ಹೋದರೆ ಎಷ್ಟೋ ಬೇಜಾರಾಗತ್ತೆ ಬರಲಿಲ್ಲ ಅಂದರೆ.
ಮನೆಯಲ್ಲಿ ಹೌದು
ಇಪ್ಪತ್ತ್ಮೂರು ವರ್ಷ ಇಪ್ಪತ್ತೈದು ವರ್ಷ ಅಂದರೆ ಕ ಸಾಮಾನ್ಯನ?
ಹೌದು ಸರ್, ನಾವು ಪುಣ್ಯ ಮಾಡ್ದಂಗೆ ಆಯ್ತು ಸರ್. ನೀವು ಮಾಡಿ ತಲೆ ನೋಯ್ತೈತೆ ಸರ್, ನಾವು ಮಾತಾಡಿ ಮಾತಾಡಿ ಒಂದು ಮುಂಜಾನೆಲಿದ್ದ. ಹಾಂ ಹಾಂ ಆರಾಮಿಲ್ಲ ಸರ್, ಜಾಸ್ತಿ ಮಾತಾಡೋಕ್ಕಾಗಲ್ಲ ಸರ್ ನಮ್ಮ ಕೈಲಿ.
ನಮ್ಮ ಸೋದರತ್ತೆ ರೀ ಇಪ್ಪತ್ತೈದು ವರ್ಷ ಆಯ್ತು ರೀ. ಅವ್ರ ಗಂಡ ಹೆಂಡತಿ ಜಗಳದಾಗ ಹಂಗೆ ಹಿಂಗೆ ಆಗಿ ಹುಡುಗರು ಸಣ್ಣವು ಇದ್ದವು ರೀ. ಗಂಡ ಬಿಟ್ಟು ಹೋಗಿದ್ದ, ಬಿಟ್ಟು ಹೋಗಿ ಅಲ್ಲಿ ಇಲ್ಲಿ ಅಡ್ಡಾಡಿ ಆ ಹೊರ್ದೇಶಕ್ಕೆ ಹೋಗಿದ್ರು ಸರ್. ಹಂಗಾಗಿ ಇಲ್ಲಿ ಆಫೀಸರು ಅವರು ಎಲ್ಲ ತುಂಬ ಸಹಾಯ ಮಾಡಿದ್ರು ಸರ್. ಹೊರ್ದೇಶ್ಲಿಂದ ಕರ್ಕೊಂಬಂದಾರೆ ಸರ್ ನಮ್ಮ ಅತ್ತೆಗೆ. ನಮಗೆ ಪೂರ್ತಿ ನಮ್ಮ ಅತ್ತೆ ಹುಟ್ಟು ಬಂದಂಗೆ ಆಗೈತೆ ಸರ್. ಸತ್ತೋಗ್ಯಾಳಂತ ಕಾರ್ಯಕ್ರಮ ಕೂಡ ಮಾಡಿದ್ರು ಸರ್ ಅವರು ಮಕ್ಕಳು ಅವರು ಗಂಡನ ಮನೆಯವರೆಲ್ಲ. ಇವಾಗ ನಮ್ಮ ಅತ್ತೆ ಹುಟ್ಟು ಬಂದಾಳೆ ಸರ್. ಅವರೆಲ್ಲ Karnataka ಇಲಾಖೆಯವ್ರಿಗೆ ಅವರಿಗೆಲ್ಲ ತುಂಬ ಧನ್ಯವಾದಗಳು ಸರ್. ಇಲ್ಲಿ ಆಫೀಸರು ಗುಣ ಒಳ್ಳೆ ಕೆಲಸ ಗುಣ ಮಾಡ್ಯಾರ ಸರ್. ನಾವು ಬಂದಾಗ್ಲಿಂದ ಬೇಸ್ ನೋಡ್ಕೊಂಡಾರೆ ಸರ್.
ಹ್ಞೂ
ಹಾಂ, ಆರಾಮ ಇದಾಗೈತೆ ಸರ್. ನಮಗೆ ತುಂಬ ಸಂತೋಷ.
ಇವಾಗ ನಿಮಗೆ ಹೇಗೆ ನಿಮ್ಗೆ ಹೇಗೆ ಗೊತ್ತಾಯ್ತು ಈ ಥರ?
ಇಲ್ಲಿ ಆಫೀಸರು ಹೋಗಿದ್ರಂತೆ ಸರ್ ಹೊರದೇಶಕ್ಕೆ.
ಹ್ಞೂ
ಈ ಅಮ್ಮ ಕನ್ನಡ ಮಾತಾಡೋದು ನೋಡಿ, ಯಾವ ಊರಮ್ಮ ಏನು ಹಿಂಗೆ ಅಡ್ರೆಸ್ಸು ಹೇಳಿದ ಮೇಲೆ ನಮಗೆ ತಿಳಿಸಿದ್ರು ಸರ್. ಆ ಸಾರ್ನಿಂದ ಬಂತು ಮಾಹಿತಿ. ಆವಾಗ ನಮ್ಮವರೇ ಸಾರ್, ನಮ್ಮ ಅತ್ತೆ ಸಾರ್, ನಮ್ಮ ಸಣ್ಣಮ್ಮ ಸಾರ್, ನಮ್ಮ ಅಮ್ಮ ಸಾರ್ ಅಂದಾಗ ಅವ್ರು ಹೊರದೇಶ್ಲಿಂದ ಎಲ್ಲ ಪ್ರಯತ್ನ ಮಾಡಿ ಕರ್ಕೊಂಬಂದಾರೆ ಸರ್.
ಹ್ಞೂ
ಅವ್ರಿಗೆಲ್ಲರಿಗೂ ತುಂಬ ಧನ್ಯವಾದಗಳು ಸರ್.
ಎಷ್ಟು ಜನ ಮಕ್ಕಳಿದ್ದಾರೆ ಅಮ್ಮ?
ಮೂವರು ಇದ್ದಾರೆ ಸರ್, ಇಬ್ಬರು ಗಂಡು ಮಕ್ಕಳು, ಒಬ್ಬ ಹೆಣ್ಮಕ್ಳು.
ಹ್ಞೂ
ಎಲ್ಲ ಇದೇ ಇದ್ದಾರೆ ಸರ್. ಗಂಡ ತೀರ್ಕೊಂಡಾನ ಸರ್.
ಹ್ಞೂ
ಹ್ಞೂ, ಎಲ್ಲ ಬೇಸ್ ನೋಡ್ಕೊಂತಾರೆ ಸರ್. ಇನ್ಮೇಲಿಂದ ಬೇಸ್ ನೋಡ್ಕೊಂತಾರೆ ಸರ್.
ಏನು ಕೆಲಸ ಮಾಡ್ಕೊಂಡಿದ್ದಾರೆ?
ಅವರೆಲ್ಲ ಉಂಗುರ ಅವು ವ್ಯಾಪಾರ ಅವು ಮಾಡ್ತಾರೆ ಸರ್.
ಹ್ಞೂ
ಬೇಲ್ದಾರ್ ಕೆಲ್ಸಕ್ಕೆ ಗುಣ ಹೋಗ್ತಾರೆ ಸರ್ ಅವರೆಲ್ಲ.
ಹ್ಞೂ
ಹಾಗಾಗಿ ಅವರು ತುಂಬ ಬಡವರು ಸರ್, ಅವರು ಇದ್ದಂಥವ್ರಲ್ಲ.
ಹ್ಞೂ
ಇವಾಗ ಬೇಸ್ ನೋಡ್ಕೊಂತಾರೆ ಸರ್ ಇದ್ದಷ್ಟ್ರಾಗ. ಹಾಂ
ಇವಾಗ ಸಾಕಮ್ಮ ಅವ್ರು ಬಂದಿದ್ದು ಖುಷಿ ಅನ್ಸುತ್ತೆ.
ನಾವು ಮತ್ತೆ ನಮ್ಮ ಅತ್ತೆ ಹುಟ್ಟು ಬಂದಾಳೆ ಅನ್ಕೊಂಡು ನೋಡಿ ಸರ್.
ಹ್ಞೂ
ಅವ್ರು ಸತ್ತೋಗ್ಯಾರಂತ ಇಪ್ಪತ್ತೈದು ವರ್ಷದಿಂದ ಅವರು ಬಟ್ಟೆ ಗಿಟ್ಟೆ ಎಲ್ಲ ಏರ್ಸನ ಕುಂತಾರೆ ಸರ್. ದಿವ್ಸದ ಕಾರ್ಯಕ್ರಮಗಳು ಮಾಡ್ಯಾರ ಸರ್.
ಹ್ಞೂ
ಅಂಥವ್ರು ಮತ್ತೆ ಹುಟ್ಟು ಬಂದಾರ ಅನ್ಕಂದು ನೋಡಿ ಸರ್. ಅಸಲಿಲ್ಲ ಅನ್ಕಂದೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅಂಥ ಪೊಸಿಷನ್ನಾಗ ಮತ್ತೆ ಒಂದೇ ಸಲ ಶಾಕಿಂಗ್ ನ್ಯೂಸ್ ಆದಂಗೆ ಆಯ್ತು ಸರ್.
ಹ್ಞೂ
ಅಯ್ಯಪ್ಪ, ಯಾವ ಲೆಕ್ಕ ಮತ್ತೆ ಹುಟ್ಟು ಬಂದ ಆಗೈತೆ ಸರ್.
ನಿಮ್ಮ ಹೆಸರು?
ಅಂಬಣ್ಣ ಸರ್, ಅವರು ಸೋದರ ಅಳಿಯ ಸರ್. Okay sir.
Sakamma ಅವರ ಸಹೋದರಿಯರು ಕೂಡ ಇಲ್ಲಿ ಬಂದಿದ್ದಾರೆ, ಅವರ ಮಾತುಗಳನ್ನ ಕೇಳಿದಿರಿ. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Durgesh Nayak, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.